ನಮಸ್ಕಾರ ವೀಕ್ಷಕರೇ, AMBEDKAR DHWANI KANNADA ಚಾನಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಪಾಶ್ಚಾಪುರ್ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಅಕಾಲಿಕ ಮರಣಕ್ಕೆ ತುತ್ತಾದ ಸುರೇಶ್ ಖಾಂದ್ರೆ. ಮನೆಗೆ ಆಧಾರವಾಗಿದ್ದ ಸುರೇಶ್ ಖಾಂದ್ರೆ ತೀರಿ ಹೋದ ನಂತರ ಅವನ ಕೆಲಸ ಅವನ ಧರ್ಮ ಪತ್ನಿಯಾದ ದ್ರಾಕ್ಷಾಯಿಣಿ ಖಾಂದ್ರೆ ಅವರಿಗೆ ಕೊಡಲು ಲಂಚ ಕೇಳುತ್ತಿರುವ ಭ್ರಷ್ಟ ಅಧಿಕಾರಿ ಎಸ್ ಎಸ್ ಡಾಂಗೆ. ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳು ಖಡಕ್ ಸಂದೇಶ ರವಾನಿಸಬೇಕಾಗಿದೆ. ನೊಂದ ಮಹಿಳೆಗೆ ನ್ಯಾಯ ಕೊಡಿಸುವ ಸಂಕಲ್ಪ ನಮ್ಮ AMBEDKAR DHWANI channel ಮಾಡಿದ್ದೇವೆ. ಹಾಗೂ ಸುರೇಶ್ ಖಾಂದ್ರೆ ನಿಧನರಾಗಿ ಒಂದು ವರ್ಷ ಕಳೆದರೂ ಇನ್ನೂ ಕೂಡ ಇನ್ಸೂರೆನ್ಸ್ ಹಣ ಬರದ ಹಾಗೆ ತಡೆಯುತ್ತಿರುವ ಭ್ರಷ್ಟ ಅಧಿಕಾರಿ S S Dange. Bureau report, AMBEDKAR DHWANI KANNADA, Hukkeri.
ವೀಕ್ಷಕರೇ ನಮಸ್ಕಾರ. ಇವತ್ತು ಪಾಶಾಪುರ್ ಗ್ರಾಮದಲ್ಲಿ ನಾವಿದ್ದೇವೆ, ಹುಕ್ಕೇರಿ ತಾಲೂಕಿನ ಪಾಶಾಪುರ್ ಗ್ರಾಮದಲ್ಲಿ. ಇವತ್ತೊಂದ ನಾವು ಹಿಂದಕ್ಕ ಒಂದ್ ತಿಂಗಳ ಹಿಂದ್ ನ್ಯೂಸ್ ಮಾಡಿದಾಗ ಅದಕ್ಕೆ ಸಾಕಷ್ಟು ಜನ ರೆಸ್ಪಾನ್ಸ್ ಮಾಡಿ ಅದರ ಮುಂದಿನ ಕೆಲಸವನ್ನು ಮಾಡೋಣ ಅಂತ ಹೇಳಿದ್ರು. ಆದ್ರ ಒಂದು ಸ್ಫೋಟಕವಾದ ಹೇಳಿಕೆ ಐತಿ ಇವತ್ತು, ಸ್ಫೋಟಕವಾದ ಆರೋಪ ಅನ್ನ ಸುರೇಶ್ ಖಾಂದ್ರೆ ಅವರ ಪತ್ನಿಯವರು ಮಾಡಿದಾರ. ಆ ಸ್ಫೋಟಕವಾದ ಆರೋಪ ಹಾಗೂ ಈ ಭ್ರಷ್ಟ ಅಧಿಕಾರಿಗಳ ದುರಾಡಳಿತ ಹಾಗೂ ದುರ್ವರ್ತನೆ ಹೇರಿ ಯಾವ ರೀತಿ ಇದೆ ಅಂತ ಹೇಳಿ ಸ್ವತಃ ಅವ್ರ ಬಾಯಲ್ಲೇ ಕೇಳೋಣ.
ನನ್ನ ಗಂಡ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ಕೋತಿದ್ದ ಊರಾಗ, ಇದು ಪಂಚಾಯತ್ಯಾಗ ಕೆಲಸ ಮಾಡ್ಕೋತ ಬಂದ. ಏಕದಮ್ಮ ಕೆಲಸ ಮ್ಯಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ. ತೀರ್ಕೊಂಡ್ರ ಒಂದ್ ವರ್ಷ ತನ ನಿನ್ ಕೆಲ್ಸಕ್ಕೆ ಕರ್ಕೋತನು, ನೀ ಬಾ ಅಂತ ಹೇರು. ಹ್ಞೂನ್ರಿ ಅಂತನ್ನಿ. ಅವ್ರು ನನ್ನ ಗಂಡ ತೀರ್ಕೊಗೋಡ್ಕ ಅವ್ರು ಬೆಳಗಾವಿ ಕೇಲಿಗೆ ಬಂದ್ರು. ಕೇಲಿನಂದ್ರ ಕರ್ಕೊಂಡ್ ಯಮಕಲ್ ಮಠ ಹೋರು. ಯಮಕಲ್ ಮಠ ರಿಪೋರ್ಟ್ ಬರದ್ರು. ನಿನ್ನ ಕಡೆ ಏನ್ ಗಂಡ ಇನ್ಶೂರೆನ್ಸ್ ಮಾಡಿದಾನ ಅಂತ ಹೇಳಿ ನನ್ ಕೇರು. ನನ್ನ ಗಂಡ ನನ್ನ ಕಡೆ ಇನ್ಶೂರೆನ್ಸ್ ಮಾಡಿಲ್ಲ ಅಂತ ನಾ ಹೇಳಿ. ಆಮೇಲೆ ಪಿಡಿಒ ಸರ್ ಏನಂದ, ನನ್ನ ಕಡೆ ಇನ್ಶೂರೆನ್ಸ್ ಐತಿ, ಐದ್ ಲಕ್ಷದ ಐವತ್ ಸಾವಿರ ರೂಪಾಯಿ ನಿನಗೆ ಕೊಡ್ತಾನು, ನಿನ್ ಕೆಲ್ಸಕ್ಕೂ ಕರ್ಕೊಂಬರ್ ಕರ್ಕೋತಾನ ಅನ್ನೋ ಹಂಗ ಅಲ್ಲಿ ಮಾತು ಕೊಟ್ಟು ರಿಪೋರ್ಟ್ ಬರೋದ್ ಬಂದ. ಇಲ್ಲಿ ಬಂದ್ ಪಾಶಾಪುರ ಪಂಚಾಯತ್ಯಾಗ ಒಂದ್ ವರ್ಷ ತನ ನಾನು ಓಡಾಡಿಸಿ ಕರ್ಕೋತನ ಕರ್ಕೋತನ ಅಂತ ಹೇಳಿ ಇನ್ನ ತಕ ಆರ್ ಮಕ್ಳು ಅದಾವು. ನಾ ಕರ್ಕೋತನ ಕರ್ಕೋತನ ಅಂತ ಇನ್ನ ತಕ ನಾನು ಜಗ್ಗಿದ. ಈಗ ಈಗ ಲಾಸ್ಟ್ ಮೂಮೆಂಟ್ ಬಂದ, ಇಲ್ಲ ನನಗ ಆಗುದಿಲ್ಲ, ಮೂರ್ ಲಕ್ಷ ರೂಪಾಯಿ ಕೊಟ್ರೆ ನೀನ್ ಕರ್ಕೋತನು, ಕೆಲ್ಸಕ್ಕೆ ಇಲ್ಲ ಅಂದ್ರೆ ನನ್ ಕರ್ಕೋಕ್ ಆಗುದಿಲ್ಲ ಅಂತ ಹೇಳಿ ನಾನು ಹೊಳೆ ಹಿಂಗ ಅಂದ್ ಕಳ್ಸಿದಾನು. ಯಾರ ಮುಂದ ನೀ ಹೇಳ್ಬಾರ್ದು, ನಿನಗ ನನಗ ಅಟ್ಟ ಗೊತ್ತಾ, ಯಾರ ಮುಂದ ನಿಮ್ಮರ ಮುಂದ ಐತಿ ಹೇಳಕ್ ಹೋಗ್ಬೇಡ, ನನಗ ನನಗ ಅಟ್ಟ ಗೊತ್ತು. ಮೂರ್ ಲಕ್ಷ ರೂಪಾಯಿ ನೀ ಕೆಲ್ಸಕ್ಕೆ ಇವತ್ತು ರೆಡಿ ಮಾಡಿದ್ರೆ ನೀನ್ ಕರ್ಕೋತನು, ಇಲ್ಲ ಅಂದ್ರೆ ನನ್ ಕರ್ಕೋಕ್ ಆಗುದಿಲ್ಲ. ಮತ್ತ ನಾ ಪಂಚಾಯತಿ ಹೊಳೆ ಹೊಳೆ ಕೇಳಿದಾಗ ಬೆಂಗಳೂರ್ ಕಳ್ಸಿದನು, ಬೆಳಗಾವ್ ಕಳ್ಸಿದನು, ಅಪ್ರೂವಲ್ ಆಗಿ ಬರ್ಲಿ ನನ್ ಕಾಗದ, ಆಮೇಲೆ ಅದ್ ಕರ್ಕೋತನ ಅಂದ್ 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 ಒಂದ್ ವರ್ಷ ತನ ನನ್ನ ಇಟ್ಟ ತಕ ಕಾಡಿದ. ಈಗ ಬಂದ್ ಕೇಳುತಕ್ಕ ಲಾಸ್ಟ್ ಫೈನಲ್ ನನಗೆ ಇದನ್ನ ಹೇಳಿದಾನು, ಮೂರ್ ಲಕ್ಷ ರೂಪಾಯಿ ಕೊಡು ಒಟ್ ನನ್ ಕಡೆ ಕೆಪಾಸಿಟಿ ಇಲ್ಲ. ಮನಿ ಆಧಾರ ಆಗಿ ಒಬ್ಬ ಗಂಡ ಇದ್ದ, ಅವ ತೀರ್ಕೊಂಡ್ ಹೋಗಿದಾನು, ಆರ್ ಮಕ್ಳು ಅದಾವು. ನಂದು ಒಂದು ಒಂದ್ ಒಪ್ಪತ್ತು ಊಟ ಮಾಡ್ರ ಒಂದ್ ಒಪ್ಪತ್ತು ಊಟಕ್ಕೆ ನನಗ್ ನೆಲಿ ಇಲ್ಲ. ಮತ್ ಇವ್ ಮೂರ್ ಲಕ್ಷ ರೂಪಾಯಿ ಕೊಟ್ಟು ನಾ ಕೆಲ್ಸಕ್ಕೆ ಎಲ್ಲಿ ಹತ್ತಲ ಅಂತ ಹೇಳಿ, ನಾನು ಆರ್ ಮಕ್ಳು ಅದಾವು, ನನ್ನ ಆರ್ ಮಕ್ಳಿಗೆ ನನಗ ಏನ್ ಕೊಡ್ತಿರ್ ಕೊಡ್ರಿ ನ್ಯಾಯ ಅಂತ ಹೇಳಿ ನಾ ಕೇಳ್ಕೊಡ್ತೇನೆ.
ಇದಿಷ್ಟು ಅವರ ಪಿ ಡಿ ಒ ಅವರ ನಡೆದ ಮಾತುಕತೆಯಾಗಿತ್ತು. ಇಂಥ ಕೆಳಮಟ್ಟಕ್ಕೆ ಅಧಿಕಾರಿಗಳು ಇರ್ತಾರ ಅನ್ನೋದು ನಮಗೂ ಆಶ್ಚರ್ಯವಾದಂತ ಇದಾಗಿತ್ತು. ಇದರ ಮುಂದಿನ ಕ್ರಮವನ್ನ ಸಿ ಒ ಸರ್ ಅವ್ರ ಜೊತೆ ಮಾತಾಡಿ ಹಾಗೂ ಈ ಮಹಿಳೆ ಈ ಕಾನೂನು ಮುಖಾಂತರ ಜಯ ತಂದು ಕೊಡುತ್ತೇವೆ ಅಂತ ಹೇಳುತ್ತಾ ನಮ್ಮ ಈ ವಾಹಿನಿ ಮುಖಾಂತರ ಭರವಸೆಯನ್ನು ಕೊಡ್ತಾ ಇದ್ವಿ.